ಅದೊಂದು ಪುಟ್ಟ ಗುಡಿಸಲು. ಅಲ್ಲಿ ತಾಯಿ ಮಗ ವಾಸವಾಗಿದ್ರು. ಬಡತನದಲ್ಲೇ ಜೀವನ ಸಾಗಿಸ್ತಿದ್ದ ಮಂಜಮ್ಮ ತನ್ನ ಮಗನ್ನ ಬೆಳೆಸೋಕೆ ತುಂಬಾನೇ ಕಷ್ಟಪಡ್ತಿದ್ಲು. ಒಂಟಿ ಹೆಣ್ಣು, ಯಾರ್ದೋ ಮನೆ ಕಸ ಮುಸುರೆ ತಿಕ್ಕಿ ಅದ್ರಲ್ಲಿ ಬಂದ ದುಡ್ಡಲ್ಲಿ ಮಗನ್ನ ಸಾಕಿ ಬೆಳೆಸ್ತಿದ್ಲು. ಮದುವೆ ಆಗಿ ಮೂರು ವರ್ಷಕ್ಕೆಲ್ಲ ಕೈ ಹಿಡಿದ ಗಂಡ ಆಕ್ಸಿಡೆಂಟಲ್ಲಿ ತೀರ್ಕೊಂಡ. ಹುಡ್ದಾಗಿಂದಲೂ ಅನಾಥಳಾಗಿದ್ದ ಮಂಜಮ್ಮನ ಗಂಡನ ಮನೆಯವರು ಕೂಡ ಹತ್ರ ಸೇರಿಸ್ಲಿಲ್ಲ. ಗಂಡ ಹೋದ ನಂತರ ಮತ್ತೆ ಅನಾಥಳಾದ್ಲು ಮಂಜಮ್ಮ. ನಂತರ ಹುಟ್ಟಿದ ಮಗನ್ನ ಹೇಗಾದರೂ ಮಾಡಿ ವಿದ್ಯಾವಂತನಾಗಿ ಮಾಡಬೇಕು ಅಂತ ಕಷ್ಟಪಟ್ಟು ಓದಿಸಿದ್ಲು. ಒಂದು ಒಂಟಿ ಹೆಣ್ಣು, ಅದರಲ್ಲೂ ಬಡತನ ಬೇರೆ. ಅಂಥ ಪರಿಸ್ಥಿತಿಲಿ ಆಕೆ ಗರ್ಭಿಣಿಯಾಗಿದ್ದು, ಹೆರಿಗೆ ಆಗಿದ್ದು, ಬಾಣಂತನ ಕಳೆದಿದ್ದು, ಇದೆಲ್ಲ ನೆನೆಸ್ಕೊಂಡ್ರೆ ಅಂಥ ಜೀವನ ಯಾರಿಗೂ ಬೇಡ ಅನ್ಸುತ್ತೆ. ಈ ಎಲ್ಲ ಸಮಯನೂ ಆಕೆ ಒಂಟಿಯಾಗಿ ಎದುರಿಸಿದ್ಲು. ತನ್ನ ಮಗ ಜೀವನದಲ್ಲಿ ದೊಡ್ಡ ವ್ಯಕ್ತಿ ಆಗಬೇಕು ಅಂತ ಸದಾ ಕನ್ಸು ಕಾಣ್ತಿದ್ಲು. ಅವನಿಗೆ ಪುರುಷೋತ್ತಮ ಅಂತ ಹೆಸರಿಟ್ಟು ಪ್ರೀತಿಯಿಂದ ಬೆಳೆಸಿದ್ಲು. ಎಲ್ಲ ಕಷ್ಟಗಳನ್ನು ಎದುರಿಸಿ ಮಗನಿಗೆ ಒಳ್ಳೆ ಶಿಕ್ಷಣ ಕೊಡಿಸಿ ದೊಡ್ಡವನ್ ಮಾಡಿದ್ಲು. ಪುರುಷೋತ್ತಮ ಕೂಡ ಚೆನ್ನಾಗಿ ಓದಿ ಒಳ್ಳೆ ಉದ್ಯೋಗಕ್ಕೆ ಸೇರ್ದ. ಚೆನ್ನಾಗಿ ಸಂಪಾದನೆ ಮಾಡಿ ತನಗೆ ಬಂದ ದುಡ್ಡಿಂದ ಹೊಸ ಮನೆ ತಗೊಂಡ. ಅಮ್ಮನ್ನೂ ಆ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡ್ದ. ಆದರೆ ಮಂಜಮ್ಮ, ನನಗೆ ಅರಮನೆಗಿಂತ ಇಲ್ಲೇ ಸುಖ ಇದೆ, ನಾನು ಬರೋದಿಲ್ಲ ಅಂದ್ಲು. ಆದರೂ ಬಿಡದೆ ಹಠ ಮಾಡಿ ತನ್ನ ದೊಡ್ಡ ಮನೆಗೆ ಕರ್ಕೊಂಡು ಹೋದ ಪುರುಷೋತ್ತಮ. ಹೀಗೆ ದಿನಗಳು ಕಳೆದ್ವು. ಪುರುಷೋತ್ತಮ ಒಂದಿನ, ಅಮ್ಮ ನಾನೊಬ್ಳನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಒಂದು ಹುಡುಗಿನ ಕರ್ಕೊಂಡು ಬಂದ. ಮಗನ ಸಂತೋಷ ಮುಖ್ಯ ಅಂತ ಅವರಿಬ್ಬರಿಗೂ ಮದುವೆ ಮಾಡಿಸಿದ್ಲು ಮಂಜಮ್ಮ. ಅಲ್ಲಿಂದ ಅವ್ರ ಮನೆಯಲ್ಲಿ ಹಾಗೂ ಅವ್ರ ಮನಸ್ಸಲ್ಲಿ ಸಮಸ್ಯೆಗಳು ಶುರುವಾದವು. ಮಾಡ್ರನ್ ಸೊಸೆಗೆ ಮಂಜಮ್ಮ ಇಷ್ಟ ಆಗಲಿಲ್ಲ. ಮಂಜಮ್ಮ ಆಕೆನ ಸ್ವಂತ ಮಗಳಂತೆ ಪ್ರೀತಿ ಮಾಡಿದ್ರು ಕೂಡ ಅದು ಆಕೆಗೆ ಇರಿಟೇಷನ್ ಆಯಿತು. ನಿಧಾನವಾಗಿ ಸಮಸ್ಯೆಗಳ ಸಂಖ್ಯೆ ಜಾಸ್ತಿ ಆಯಿತು ಮನೆಯಲ್ಲಿ. ಬರ್ತಾ ಬರ್ತಾ ಪುರುಷೋತ್ತಮಂಗೂ ತಾಯಿ ಕಂಡ್ರೇನೆ ಆಗ್ತಾ ಇರಲಿಲ್ಲ. ಹಳೆ ಕಾಲದ ಜೀವ, ಓಲ್ಡ್ ಮೈಂಡ್ಸೆಟ್ ಅಂತೆಲ್ಲ ಬೇಜಾರಾಗ್ತಿದ್ದ ತಾಯಿ ಕಂಡ್ರೆ. ಹೀಗೆ ಮನೆಯಲ್ಲಿ ಮನಸ್ತಾಪಗಳು ಹೆಚ್ಚಾಗಿ ಕೊನೆಗೊಂದಿನ ಮಂಜಮ್ಮ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬಂತು. ಪುರುಷೋತ್ತಮ ಹಾಗೂ ಅವನ ಹೆಂಡತಿ ಚಾರುಲತಾ ಇಬ್ಬರೂ ಸೇರಿ ಮಂಜಮ್ಮನ ಅನಾಥಾಶ್ರಮಕ್ಕೆ ಬಿಟ್ಟು ಬರಬೇಕು ಅಂತ ತೀರ್ಮಾನ ಮಾಡಿದ್ರು. ಕೊನೆಗೂ ಮಂಜಮ್ಮ ಮಗ ಇದ್ದು ಅನಾಥೆ ಆದ್ಲು. ಹೀಗೆ ವರ್ಷಗಳು ಕಳೀತು. ಇದ್ದಕ್ಕಿದ್ದಂತೆ ಅನೇಕ ಕಂಪನಿಗಳು ತಮ್ಮ ಎಂಪ್ಲಾಯಿಗಳನ್ನು ಕೆಲಸದಿಂದ ತೆಗೆದುಹಾಕಿದ್ವು. ಅಂತಹ ಅನೇಕ ಕಂಪನಿಗಳಲ್ಲಿ ಪುರುಷೋತ್ತಮನ ಕಂಪನಿ ಕೂಡ ಒಂದು. ಕೆಲಸದಿಂದ ತೆಗೆದುಹಾಕಿದ ಹಲವಾರು ಎಂಪ್ಲಾಯಿಗಳಲ್ಲಿ ಪುರುಷೋತ್ತಮ ಕೂಡ ಒಬ್ಬ. ಬೇರೆ ಕಂಪ್ನಿಲಿ ಜಾಬ್ ಹುಡ್ಕೋಣ ಅಂತ ಎಲ್ಲ ಕಡೆ ಅಲ್ದಾಡಿದ್ರು ಅವನಿಗೆಲ್ಲೂ ಕೆಲಸ ಸಿಗಲಿಲ್ಲ. ಮನೆಗೆ ಒಡವೆ ಅಡ ಇಟ್ಟು ಜೀವನ ಮಾಡೋ ಪರಿಸ್ಥಿತಿಗೆ ಬಂದರು ಗಂಡ ಹೆಂಡತಿ. ಅಲ್ಲಿಗೆ ಮುಗಿಲಿಲ್ಲ, ಕಟ್ಟಿದ ಮನೆ ಕೂಡ ಮಾರಬೇಕು ಅನ್ನೋ ಪರಿಸ್ಥಿತಿ ಎದುರಾಯಿತು. ಒಟ್ನಲ್ಲಿ ಗಂಡ ಹೆಂಡತಿ ಇಬ್ಬರೂ ಕೂಡ ತುಂಬಾ ಕಷ್ಟಕ್ಕೆ ಸಿಕ್ಕಾಕೊಂಡ್ರು. ಹೀಗಿರೋವಾಗ ಒಂದಿನ ಬ್ಯಾಂಕ್ನಿಂದ ಪುರುಷೋತ್ತಮಂಗೆ ಕಾಲ್ ಬಂತು. ಸರ್, ಮಂಜಮ್ಮ ಅನ್ನೋರು ನಿಮ್ಮ ಹೆಸರಲ್ಲಿ ಐದು ಲಕ್ಷ ಡೆಪಾಸಿಟ್ ಇಟ್ಟಿದ್ರು, ಅದು ಮೆಚೂರ್ ಆಗಿದೆ, ಬಂದು ಪ್ರೋಸೆಸ್ ಎಲ್ಲ ಮುಗಿಸಿ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಸರ್ ಅಂತ ಹೇಳಿದ್ರು. ಕಷ್ಟ ಕಾಲದಲ್ಲಿ ಆ ಹಣ ಪುರುಷೋತ್ತಮನಿಗೆ ಆಸರೆ ಆಯಿತು. ಗಂಡ ಹೆಂಡತಿ ಇಬ್ಬರಿಗೂ ತಾಯಿ ಬೆಲೆ ಅರಿವಾಯಿತು. ಕೂಡಲೇ ಗಂಡ ಹೆಂಡತಿ ಇಬ್ಬರು ಸೇರಿ ಅಮ್ಮನ್ನ ವಾಪಸ್ ಮನೆಗೆ ಕರ್ಕೊಂಡು ಬರಬೇಕು ಅಂತ ಅನಾಥಾಶ್ರಮಕ್ಕೆ ಹೋದರು. ಆದರೆ ಅಷ್ಟೊತ್ತಿಗಾಗಲೇ ಸಮಯ ಮೀರಿ ಹೋಗಿತ್ತು. ಯಾರನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಬಂದಿದ್ರೋ ಅವರು ಜಗತ್ತನ್ನೇ ಬಿಟ್ಟು ಹೋಗಿದ್ರು. ಮಂಜಮ್ಮ ಅನಾಥಾಶ್ರಮದಲ್ಲೇ ತಮ್ಮ ಕೊನೆ ಉಸಿರು ಎಳೆದಿದ್ರು. ಏನೂ ಇಲ್ದಾಗ ಅನಾಥಳಾಗಿದ್ದ ಮಂಜಮ್ಮ ಕೊನೆಗೆ ಎಲ್ಲ ಬಂದ ಮೇಲೂ ಅನಾಥವಾಗೇ ಹೋದ್ಲು. ನಮ್ಮ ಸುತ್ತಲಿನ ಪ್ರಕೃತಿ ಹಾಗೂ ಕಥೆಯಲ್ಲಿ ಬರೋ ಮಂಜಮ್ಮ ಬೇರೆ ಬೇರೆ ಅಲ್ಲ. ತಾಯಿ ಹಾಗೆ ನಮ್ಮನ್ನೆಲ್ಲ ಕಾಪಾಡ್ತಾ ಉಸಿರಾಡೋ ಗಾಳಿ, ಕುಡಿಯೋ ನೀರು, ಆಹಾರ ಎಲ್ಲವನ್ನ ನೀಡ್ತಿದೆ ನಮ್ಮ ಪರಿಸರ. ಆದರೆ ಮನುಷ್ಯನ ಮಾಡರ್ನ್ ಲೈಫು, ಡೆವಲಪ್ಮೆಂಟು ಇದೆಲ್ಲವೂ ನಮ್ಮ ಪರಿಸರನೇ ಹಾಳು ಮಾಡ್ತಿದೆ. ಇತ್ತೀಚೆಗಷ್ಟೇ ಮಳೆ ಜಾಸ್ತಿಯಾಗಿ ಸಾಕಷ್ಟು ಅನಾಹುತ ಆಯಿತು ಅಂತ ಕೇಳಿದ್ದೀವಿ. ಆದರೆ ಅನಾಹುತ ಆಗೋಕ್ಕೆ ಕಾರಣ ಏನು, ಯಾರಿಂದ ಸಮಸ್ಯೆಗಳು ಶುರುವಾಯಿತು ಅಂತ ನಾವೆಲ್ಲರೂ ಯೋಚನೆ ಮಾಡಬೇಕಿದೆ. ತಂದೆ ತಾಯಿನೇ ಆಗಲಿ, ಪರಿಸರನೇ ಆಗಲಿ, ಜೊತೆಗಿದ್ದಾಗ ಚೆನ್ನಾಗಿ ನೋಡ್ಕೋಬೇಕು, ಕಾಪಾಡ್ಕೋಬೇಕು. ಒಂದು ಸಲ ಕೈ ಬಿಟ್ಟು ಹೋದರೆ ಯಾವುದೇ ಕಾರಣಕ್ಕೂ ಮತ್ತೆ ಸಿಗೋದಿಲ್ಲ.